ಓಂ ಶ್ರೀ ಸದ್ಗುರು ದೇವನೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕ ಪರ್ವ ಚಟುವಟಿಕೆಯನ್ನು ಇಲ್ಲಿ ಮಕ್ಕಳೇ ಶಿಕ್ಷಕರಾಗಿ, ಉಳಿದ ಮಕ್ಕಳು ವಿದ್ಯಾರ್ಥಿಗಳಾಗಿ ಕಾರ್ಯನಿರ್ವಹಿಸುವ ಒಂದು ಚಟುವಟಿಕೆ. ಇಲ್ಲಿ ಕುಮಾರಿ ಮಧು ಶಿಕ್ಷಕಿಯಾಗಿ ಹಾಗೂ ಉಳಿದ ಮಕ್ಕಳು ವಿದ್ಯಾರ್ಥಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂದು 5ನೇ ತರಗತಿಯ ಗಣಿತ ವಿಷಯದ ಕಲಿಕಾ ಚೇತರಿಕೆಯ ಪುಟ ಸಂಖ್ಯೆ 19ರಲ್ಲಿ ಕಲಿಕಾ ಹಾಳೆಗಳು, ಕಲಿಕಾ ಹಾಳೆ 18 ಚಟುವಟಿಕೆ 5ರ ಚಂದು ಮತ್ತು ಆರಿಫ್ ಕೊಂಡುಕೊಂಡ ಒಟ್ಟು ಮಣಿಗಳನ್ನು ಕೂಡಿಸಿದ್ದನ್ನು ಈ ಕೆಳಗೆ ಗಮನಿಸು ಮತ್ತು ಫಾತಿಮಾ ಮತ್ತು ಶೋಭಿತಾ ಕೊಂಡುಕೊಂಡ ಒಟ್ಟು ಮಣಿಗಳ ಸಂಖ್ಯೆಯನ್ನು ಕಂಡುಹಿಡಿಯುವುದನ್ನು ಗಮನಿಸು. ಅದನ್ನು ಪ್ರಾತ್ಯಕ್ಷಿಕವಾಗಿ ಅವರು ಮಾಡ್ತಾ ಇದ್ದಾರೆ. ಈಗ ನಾವು ನೋಡೋಣ.
ಚಂದು ಬಾಪ್ಪ ಇಲ್ಲಿ. ನಿನ್ನ ಹತ್ತಿರ ಎಷ್ಟು ಮಣಿಗಳಿವೆ?
43 ಮಣಿಗಳಿವೆ.
ನಿನ್ನ ಹತ್ತಿರ ಎಷ್ಟು ಹಾರಗಳಿವೆ?
4 ಹಾರಗಳಿವೆ.
ಬಿಡಿ ಮಣಿಗಳು ಎಷ್ಟಿವೆ?
3 ಇವೆ.
ಇಡು. ಆರಿಫ್ ಬಾಯಿಲಿ. ನಿನ್ನ ಹತ್ತಿರ ಎಷ್ಟು ಮಣಿಗಳಿವೆ?
25 ಮಣಿಗಳಿವೆ.
ಎಷ್ಟು ಹಾರಗಳಿವೆ?
2 ಹಾರವಿವೆ.
ಇಡು. ಎಷ್ಟು ಬಿಡಿ ಮಣಿಗಳಿವೆ?
5 ಬಿಡಿ.
ಚೈತ್ರ ಬಾಯಿಲಿ. ಇಲ್ಲಿ ಎಷ್ಟು ಹಾರಗಳಿವೆ? ಬಿಡಿ ಮಣಿಗಳು ಎಷ್ಟಿವೆ?
2.
ಇಷ್ಟನ್ನು ಕೂಡಿಸಿದರೆ ಎಷ್ಟು ಬರುತ್ತದೆ?
68.